ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, JNANADEEPA ACADEMY ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 21-1-2024ರಂದು ನಡೆದಂಥ commercial tax inspector non HK ವಿಭಾಗದಕ್ಕೆ ನಡೆದಂಥ Commercial tax inspector ಈ ಪೇಪರ್ನಲ್ಲಿ, ಅದರಲ್ಲೂ GK ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂಥ Polity ಕ್ವಶನ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಅನಲೈಸ್ ಮಾಡೋಣ. ಯಾವ ರೀತಿಯಾಗಿ ಸಂವಿಧಾನ ಆಧಾರಿತ ಪ್ರಶ್ನೆಗಳನ್ನು ತೆಗೆದಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಇದೇ ನಮ್ಮ ಈ ಚಾನಲ್ನಲ್ಲಿ ಒಂದು HK ವಿಭಾಗಕ್ಕೆ ಸಂಬಂಧ ಅಥವಾ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಸಂಬಂಧಪಟ್ಟಂಥ CTI commercial tax inspector ಪೇಪರ್ನಲ್ಲಿ ಬಂದಂಥ Polity ಕ್ವಶನ್ಸ್ ಕೂಡ ನಾವು ಡಿಸ್ಕಸ್ ಮಾಡಿದ್ದೀವಿ. ಇದು ನಾನ್ HK ವಿಭಾಗಕ್ಕೆ 21-1-2024ರಂದು ಈ ಪೇಪರ್ ನಡೆದೈತಲ್ಲ, ಇದರಲ್ಲಿ ಬಂದಂಥ Polity ಕ್ವಶನ್ಸ್ನ ಯಾವ ರೀತಿ ಕೇಳಿದ್ದಾರೆ. ಇದು ಯಾಕೆ ಇಂಪಾರ್ಟೆಂಟ್ ಆಗತ್ತಪ್ಪ ಅಂತಂದರೆ, ಮುಂಬರುವ ಎಕ್ಸಾಮ್ಸ್ಗಳಲ್ಲಿ Polity ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಯಾವ ರೀತಿ ಕೇಳಬಹುದು ಅಂತ ನಾವು ತಿಳ್ಕೊಬೋದು ಸ್ನೇಹಿತರೆ. ಸೊ ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. So let's move ahead. ಒಂದನೇ ಪ್ರಶ್ನೆ ನೋಡಿ. Name the committee appointed in 1986 by Rajiv Gandhi on revitalisation of Panchayat Raj institution for democracy and development ಅಂತ ಇದೆ. ಆಪ್ಷನ್ಸ್ ನೋಡಿ: Ashok Mehta committee, L.M. Singhvi committee, GVK Rao committee, Balwant Rai Mehta committee ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ L.M. Singhvi committee ಸ್ನೇಹಿತರೆ. 1986ರಲ್ಲಿ ರಾಜೀವ್ ಗಾಂಧಿ ಅವರು revitalisation of Panchayat Raj institution for democracy and development ಇದರ ಸಲುವಾಗಿ ಒಂದು ಕಮಿಟಿಯನ್ನು ರಚಿಸಿದರು. ಆ ಕಮಿಟಿ ಹೆಸರೇ L.M. Singhvi committee ಸ್ನೇಹಿತರೆ. In 1986, Rajiv Gandhi government appointed a committee to prepare concept paper on revitalization of Panchayat Raj institutions for democracy and development under chairmanship of L.M. Singhvi. ನೋಡಿ ಸ್ನೇಹಿತರೆ, Polity ಯಲ್ಲಿ 73rd and 74th amendment act ಏನಿದಾವಲ್ಲ, ಇವು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ, ಗಮನಕ್ಕಿರಲಿ. 73rd amendment ಬಂದುಬಿಟ್ಟು ಪಂಚಾಯತ್ ರಾಜ್ ಬಗ್ಗೆ ಹೇಳುತ್ತೆ, ಪಂಚಾಯತ್ ರಾಜ್ ಬಗ್ಗೆ ಹೇಳುತ್ತೆ. 74th ಬಂದುಬಿಟ್ಟು ಮುನ್ಸಿಪ್ಯಾಲಿಟೀಸ್ ಬಗ್ಗೆ ಹೇಳುತ್ತೆ, ಮುನ್ಸಿಪ್ಯಾಲಿಟೀಸ್ ಬಗ್ಗೆ ಹೇಳುತ್ತೆ. So these two amendments are very important. ಈ ಒಂದು ಪಂಚಾಯತ್ಗೆ ಸಂಬಂಧಪಟ್ಟಂಗೆ, ಮುನ್ಸಿಪಾಲಿಟಿ ಇದಕ್ಕೆ ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟಂಥ ಕಮಿಟಿಗಳು ಯಾವೆಲ್ಲ ಇದ್ದಾವೆ ಅದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು ಸ್ನೇಹಿತರೆ, ಸರಿನಾ? ಈಗ ಒಂದಿಷ್ಟು ಕಮಿಟಿಗಳ ಬಗ್ಗೆ ನಾವು ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂಥ ಒಂದಿಷ್ಟು ಕಮಿಟಿಗಳ ಬಗ್ಗೆ ಸ್ವಲ್ಪ ಇಲ್ಲಿ ನೋಡೋಣ.
ನೋಡಿ ಸ್ನೇಹಿತರೆ, important committees related to Panchayat ರಾಜ್ಗೆ ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ಕಮಿಟಿಗಳನ್ನ ಯಾವುದೆಲ್ಲ ಸೆಟಪ್ ಮಾಡಿದರು? ಬಲ್ವಂತರಾಯ್ ಮೆಹ್ತಾ ಕಮಿಟಿ 1957ರಲ್ಲಿ, ಅಶೋಕ್ ಮೆಹ್ತಾ ಕಮಿಟಿ 1977ರಲ್ಲಿ, GVK Rao committee 1985ರಲ್ಲಿ, LM Singhvi committee ನಮ್ಮ ಪ್ರಶ್ನೆಯಲ್ಲಿ ಬಂದಿತ್ತಿದು 1986ರಲ್ಲಿ, ತುಂಗನ್ ಕಮಿಟಿ 1988, ಗದ್ಗಿಲ್ ಕಮಿಟಿ ಇದು ಕೂಡ 1988. ಸೊ ನೋಡಿ ಸ್ನೇಹಿತರೆ, ಇದು ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂಥ ಕಮಿಟೀಸು, ವೆರಿ ಇಂಪಾರ್ಟೆಂಟ್, ಸರಿನಾ? Very important. ಈ ಕಮಿಟಿಗಳ ಬಗ್ಗೆ, ಕಮಿಟಿಗಳು ನಿಮಗೆ ಅವಾಗವಾಗ ಗಮನ ಹರಿಸಿದ್ರೆ ಎಕ್ಸಾಮಲ್ಲಿ ಪ್ರಶ್ನೆ ಬಂದರೆ ನಿಮಗೆ ಆನ್ಸರ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇನ್ನೊಂದು ನೆನಪಿಟ್ಟುಕೊಳ್ಳಿ, ಅದೇ ರೀತಿಯಾಗಿ Rajasthan was the first state to establish Panchayat Raj. ಇದು ನಿಮಗೆ ನೆನಪಿರಲಿ, Rajasthan was the first state to establish Panchayat Raj. ಆಮೇಲೆ ಈ 73rd amendment ಏನಿದೆಯಲ್ಲ ಪಂಚಾಯತ್ ರಾಜ್ ಬಗ್ಗೆ ಏನು ಹೇಳುತ್ತೆ? This 73rd Constitutional Amendment Act of 1992, this came into force on 24th April 1993. ಸರಿನಾ? So I hope you understood. Let's move on to the next question. With reference to the fundamental duties, which of the following committee was set up by the Government of India? ನೋಡಿ ಸ್ನೇಹಿತರೆ, ನಾನು HK ವಿಭಾಗಕ್ಕೆ ಸಂಬಂಧಪಟ್ಟಂಥ CTI ಪೇಪರ್ನಲ್ಲಿ ಬಂದಂಥ Polity ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಬೇಕಾದ್ರೆ ನಿಮ್ಗೆ ಹೇಳಿದ್ದೆ, Fundamental rights, DPSP, Directive Principle of State Policy and fundamental duties, how important these topics are. ಪದೇ ಪದೇ ಈ ಒಂದು ಟಾಪಿಕ್ಗಳ ಮೇಲೆ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ ಪಾಲಿಟಿಯಲ್ಲಿ ಅಂತ. ನೋಡಿ, ಮತ್ತೆ ರಿಪೀಟ್ ಆಗಿದೆ. With reference to the fundamental duties, which of the following committee was set up by the Government of India? Options ನೋಡಿ, Swaran Singh Committee, Raja Chelliah Committee, KV Kamath Committee and Balwant Rai Mehta Committee. ಇದಕ್ಕೆ ಸರಿಯಾದ ಉತ್ತರ ಸ್ವರಣ್ ಸಿಂಗ್ ಕಮಿಟಿ ಸ್ನೇಹಿತರೆ, ಸರಿನಾ? ನೋಡಿ, the original constitution did not provide for the fundamental duties of the state. ನಮ್ಮ ಫಸ್ಟ್ ಏನು ಕಾನ್ಸ್ಟಿಟ್ಯೂಷನ್ ಫಾರ್ಮ್ ಆಯಿತು 1950ಯಲ್ಲಿ, ಅದರಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಏನೂ ಇದ್ದಿರಲಿಲ್ಲ, ಸರಿನಾ? ಮೊದಲು ಇದ್ದಿರಲಿಲ್ಲ. These fundamental duties were added during the operation of internal emergency ಟೈಮಲ್ಲಿ ಇದನ್ನು ಆ್ಯಡ್ ಮಾಡ್ತಾರೆ. ಯಾವ ಅಮೆಂಡ್ಮೆಂಟ್ ಮುಖಾಂತರಪ್ಪ ಅಂತಂದರೆ 42nd Constitutional Amendment Act of 1976 Act ಮುಖಾಂತರ ಫಂಡಮೆಂಟಲ್ ಡ್ಯೂಟೀಸನ್ನು ಹಾಕ್ತಾರೆ. ಯಾವ ಕಮಿಟಿಯ ಒಂದು ರೆಕಮೆಂಡೇಷನ್ ಆಧಾರದ ಮೇಲೆ ಮಾಡ್ತಾರಪ್ಪ ಅಂತಂದರೆ ಸ್ವರಣ್ ಸಿಂಗ್ ಕಮಿಟಿ ಒಂದು ರೆಕಮೆಂಡೇಷನ್ ಮೇಲೆ ಫಂಡಮೆಂಟಲ್ ಡ್ಯೂಟೀಸನ್ನು ಕಾನ್ಸ್ಟಿಟ್ಯೂಷನ್ಗೆ ಆ್ಯಡ್ ಮಾಡ್ತಾರೆ. ಇದು ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ. ನೋಡಿ, ಈ ಒಂದು 42nd amendment ಆದಾಗ 10 ಫಂಡಮೆಂಟಲ್ ಡ್ಯೂಟೀಸ್ ಆ್ಯಡ್ ಮಾಡಿರ್ತಾರೆ, ಸರಿನಾ? ಈ 86th Constitutional Amendment Act of 2002 added one more fundamental duty. That means 10 plus 1, there are total 11 fundamental duties ಇದಾವೆ ಸ್ನೇಹಿತರೆ, ಸರಿನಾ? ಸೊ Part 4A of the Constitution, which consist of only one article, that is 51A, specifies the 11 fundamental duties. So fundamental duties ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಯ್ತಲ್ಲ. ಅದೇ ರೀತಿಯಾಗಿ fundamental rights and directive principle of state policy, these topics are very important in polity for examination purpose ಸ್ನೇಹಿತರೆ. So let's move ahead. ನೋಡಿ, ಈ ಪ್ರಶ್ನೆ ನೋಡಿ. Which one of the following post is not a constitutional post? ಅಂದರೆ ಸಂವಿಧಾನಾತ್ಮಕವಾಗಿ ಇರದೇ ಇರತಕ್ಕಂಥ ಪೋಸ್ಟು not ಅಂತ ಕೇಳಿದ್ದಾರೆ. ಚೀಫ್ ಇಲೆಕ್ಷನ್ ಕಮಿಷನ್ ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಸೊ ಇದು ಸಂವಿಧಾನಾತ್ಮಕ post. The chairman of National Human Rights Commission, ಇಲ್ಲಿ ನೋಡಿ ಸ್ನೇಹಿತರೆ, this is not a constitutional post, ಸರಿನಾ? ಇದು ಬಂದ್ಬಿಟ್ಟು ಸ್ಟ್ಯಾಟ್ಯೂಟರಿ ಬಾಡಿ ಆಗುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಆನ್ಸರ್ ಏನಪ್ಪ ಅಂತಂದ್ರೆ the chairman of National Human Rights Commission. Attorney General ಕೂಡ ಕಾನ್ಸ್ಟಿಟ್ಯೂಷನಲ್ ಮೆನ್ಷನ್ ಇದೆ, ಪ್ರೈಮ್ ಮಿನಿಸ್ಟರ್ ಕೂಡ ಕಾನ್ಸ್ಟಿಟ್ಯೂಷನಲ್ ಮೆನ್ಷನ್ ಇದೆ, ಸರಿನಾ? ಸೊ ನಿಮಗೆ ಈ Polity ಪೇಪರ್ಗೆ ಸಂಬಂಧಪಟ್ಟಂತೆ ಯಾವುದೇ ಎಕ್ಸಾಮಲ್ಲಿ Polity ಪ್ರಶ್ನೆ ಕೇಳ್ತಾರಲ್ವಾ, ಸೊ ಅದರಲ್ಲಿ ಈ ಕಾನ್ಸ್ಟಿಟ್ಯೂಷ್ನಲ್ ಅಂದರೆ ಸಂವಿಧಾನಾತ್ಮಕ ಬಾಡೀಸ್ ಯಾವೆಲ್ಲ ಇದ್ದಾವೆ ಅಂತ ಸ್ವಲ್ಪ ಗಮನ ಹರಿಸಿ ಸ್ನೇಹಿತರೆ. ಮುಂಬರುವ ಎಕ್ಸಾಮ್ಗಳಲ್ಲಿ ಇದು ಕೂಡ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ನೋಡಿ ಸ್ನೇಹಿತರೆ, ನಮ್ಮ constitutional bodies, important constitutional bodies ಯಾವಿದಾವೆ ಅಂತ ನಿಮಗೆ ಹೇಳ್ತೇನೆ. Election Commission, Union Public Service Commission, State Public Service Commission, Finance Commission, Goods and Service Tax Council, National Commission for SCs, National Commission for STs, National Commission for Backward Classes, Special Officer for Linguistic Minorities, Comptroller and Auditor General of India, Attorney General of India, Advocate General of State. ಸ್ನೇಹಿತರೆ ನೋಡಿ ಸ್ನೇಹಿತರೆ, ಈ ಪ್ರತಿಯೊಂದು ಕಮಿಷನ್ಗೆ ಸಂಬಂಧಪಟ್ಟಂಗೆ ಅಥವಾ ಕಾನ್ಸ್ಟಿಟ್ಯೂಷನಲ್ ಬಾಡಿಗೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥ ಆರ್ಟಿಕಲ್ಸ್ ಯಾವಿದ್ದಾವೆ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ, ಅದ್ರ ಬಗ್ಗೆ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಈ ಫಾರ್ ಎಕ್ಸಾಂಪಲ್ ಇಲೆಕ್ಷನ್ ಕಮಿಷನ್ ಅಂದರೆ ಯಾವ್ದು ಆರ್ಟಿಕಲ್ಲು 324ಇಂದ ಬರುತ್ತಾ ಅಂತ ಗೊತ್ತಾಗ, ಫೈನಾನ್ಸ್ ಕಮಿಷನ್ ಹೇಳ್ತಾರೆ ಆರ್ಟಿಕಲ್ 280 ಅಂತ ನಿಮ್ಗೆ ಗೊತ್ತಿರಬೇಕು. ಸೊ ಈ ಒಂದು ಪ್ರತಿಯೊಂದು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿಗೆ ಸಂಬಂಧಪಟ್ಟಂಥ ಆರ್ಟಿಕಲ್ ಯಾವಿದ್ದಾವೆ ಅಂಥೇಳಿ ನೀವು ಗಮನ ಹರಿಸಿ. ನಿಮಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಪ್ರಶ್ನೆ ಕೇಳುವ ಸಂಭವಗಳಿರುತ್ತೆ ಸ್ನೇಹಿತರೆ, ಸರಿನಾ? So let's move ahead.
Which one of the following article deals with Uniform Civil Code? ನೋಡಿ ಸ್ನೇಹಿತರೆ, ನಾನು ನಿಮಗೆ ಮತ್ತೆ ಹೇಳ್ತಾ ಇದ್ದೀನಿ, ಯೂನಿಫಾರ್ಮ್ ಸಿವಿಲ್ ಕೋಡ್. ಈಗ ಫಸ್ಟ್ ಇದಕ್ಕೆ ಆನ್ಸರ್ ಮಾಡಿ ನಿಮಗೆ ಹೇಳ್ತೀನಿ ಅದನ್ನು. Article 32, Article 44, Article 69 and Article 98. ಇದಕ್ಕೆ ಸರಿಯಾದ ಉತ್ತರ ಆರ್ಟಿಕಲ್ 44 ಸ್ನೇಹಿತರೆ. ಯೂನಿಫಾರ್ಮ್ ಸಿವಿಲ್ ಕೋಡ್ UCC ಬಗ್ಗೆ ಆರ್ಟಿಕಲ್ 44 ಹೇಳುತ್ತೆ. ನೋಡಿ, ಮತ್ತೆ DPSP, Directive Principle of State Policy, fundamental duties ಬಂದಿತ್ತು. Directive Principle of State Policy ಮೇಲೆ ಕ್ವಶನ್ ಬಂದಿದೆ. ಫಂಡಮೆಂಟಲ್ ರೈಟ್ಸ್ ಕೂಡ ಇಂಪಾರ್ಟೆಂಟು ಸ್ನೇಹಿತರೆ. So I am again repeating how important these topics are for competitive exams, ಸರಿನಾ? ಸೊ ಇದ್ರ ಬಗ್ಗೆ ನೀವು ಗಮನ ಹರಿಸಬೇಕು. ನೋಡಿ ಸ್ನೇಹಿತರೆ, Article 44 in Constitution of India talks about Uniform Civil Code for the citizen. The state shall endeavour to secure for the citizens a uniform civil code throughout the territory of India. ಸರಿನಾ? I hope you understood. Let's move to the next question. ನೋಡಿ, ಈ ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿಲಿ ಬಂದಿದ್ದರಿಂದ ಸೊ ಅದ್ರ ಬಗ್ಗೆ ಒಂದು ಚೂರು ನೋಡ್ಕೊಳ್ಳೋಣ ಇಲ್ಲಿ. Directive Principle of State Policy, according to B.R. Ambedkar, the directive principle of state policy is a novel feature of the Indian Constitution. ಯಾವ ಒಂದು ಇವಕ್ಕೆ ಒಂದು ಸಂವಿಧಾನ ಇರ್ತಕ್ಕಂಥ ಒಂದು ಇದಕ್ಕೆ ಯಾವುದಕ್ಕೆ novel feature of Indian Constitution ಅಂತ ಅಂಬೇಡ್ಕರ್ ಅವ್ರು ಅಂದಿದ್ದಾರೆ ಅಂತ ಕೇಳಿದ್ರೆ ಅದು Directive Principle of State Policy, ರಾಜ ನಿರ್ದೇಶಕ ತತ್ವಗಳು, ಸರಿನಾ? They are enumerated in part 4 of the Constitution. Part ಫೋರಲ್ಲಿ DPSP ಬರುತ್ತೆ ಸ್ನೇಹಿತರೆ, from Article 36 to 51, ಸರಿನಾ? ಇದು ನಿಮ್ಮ ಗಮನಕ್ಕಿರಲಿ, ಸರಿನಾ? The framers of the Constitution borrowed this idea from Irish Constitution. ಈ ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿನ ಎಲ್ಲಿಂದ ಬಾರೋ ಮಾಡ್ಕೊಂಡ್ರೆ ಐಡಿಯಾ ಅಂತಂದರೆ ಐರಿಷ್ ಕಾನ್ಸ್ಟಿಟ್ಯೂಷನಿಂದ ಬಾರೋ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. So I hope you guys understood this. So let's move on to the next question. Which of the following states does not enjoy special provisions under Article 371 and its subclauses? ನೋಡಿ ಸ್ನೇಹಿತರೆ, ನಮ್ಮ ಭಾರತದ ಸಂವಿಧಾನದಲ್ಲಿ ಕೆಲವೊಂದು ಸ್ಟೇಟ್ಗಳಿಗೆ ಒಂದು ಸ್ಪೆಷಲ್ ಪ್ರಾವಿಷನ್ಸ್ನ ಕೊಟ್ಟಿದ್ದಾರೆ. ಸ್ಪೆಷಲ್ ಪ್ರಾವಿಷನ್ನ ಕೊಟ್ಟಿದ್ದಾರೆ. ಅದು ಬೇರೆ ಬೇರೆ ರೀಜನ್ಗಿರ್ಬೋದು, ಅಲ್ಲಿ ಇರ್ತಕ್ಕಂಥ ಆ ಸ್ಟೇಟಲ್ಲಿರ್ತಕ್ಕಂಥ ರೀಜನ್ನ ಡೆವಲಪ್ಮೆಂಟ್ ವಿಚಾರಕ್ಕಾಗಿರ್ಬೋದು, ತುಂಬ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪೆಷಲ್ ಪ್ರೊವಿಷನ್ಸ್ ಕೊಟ್ಟಿದ್ದಾರೆ ಒಂದಿಷ್ಟು ಸ್ಟೇಟ್ಗಳಿಗೆ. ಸೊ ಈ ನಮ್ಮ ಪ್ರಶ್ನೆಯಲ್ಲಿ which of the following state does not enjoy special provisions under Article 371 or its sub clauses ಅಂತ ಇದೆ. ಆಪ್ಷನ್ಸ್ ನೋಡಿ, ಗೋವಾ ಇದೆ, ತಮಿಳ್ನಾಡು ಇದೆ, ಸಿಕ್ಕಿಂ ಇದೆ, ಆಂಧ್ರ ಪ್ರದೇಶ ಇದೆ. ಸರಿಯಾದ ಉತ್ತರ ತಮಿಳ್ನಾಡು ಸ್ನೇಹಿತರೆ. Tamil Nadu doesn't have a special provision under Article 371 and its sub clauses.
ನೋಡಿ, ಇದು ಕೂಡ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ ಸ್ನೇಹಿತರೆ. ಇಂಪಾರ್ಟೆಂಟ್ ಸ್ಪೆಷಲ್ ಪ್ರೊವಿಷನ್ ಯಾವುದೆಲ್ಲ ಸ್ಟೇಟ್ಗಿದೆ ಅಂತ ನೋಡಿ. ಆರ್ಟಿಕಲ್ 371 ಬಂದುಬಿಟ್ಟು ಮಹಾರಾಷ್ಟ್ರ ಮತ್ತು ಗುಜರಾತಿಗೆ ಸಂಬಂಧಪಟ್ಟಂಥ ಸ್ಪೆಷಲ್ ಪ್ರೊವಿಷನ್ಸ್ ಹೇಳುತ್ತೆ. 371A ಬಂದುಬಿಟ್ಟು ನಾಗಾಲ್ಯಾಂಡು ಹೇಳುತ್ತೆ. 371B ಬಂದುಬಿಟ್ಟು ಆಸಾಮ್, 371C ಬಂದುಬಿಟ್ಟು ಮಣಿಪುರ್, 371D ಬಂದುಬಿಟ್ಟು ಆಂಧ್ರ ಪ್ರದೇಶ್ and Telangana, 371E ಬಂದುಬಿಟ್ಟು establishment of Central University in Andhra Pradesh, F ಬಂದುಬಿಟ್ಟು special provisions with respect to Sikkim ರಾಜ್ಯದ ಬಗ್ಗೆ, 371G ಬಂದುಬಿಟ್ಟು special provisions with respect to the state of Mizoram, 371H ಬಂದುಬಿಟ್ಟು special provision with respect to the state of Arunachal Pradesh, and I ಬಂದುಬಿಟ್ಟು ಗೋವಾ, ಆ್ಯಂಡ್ ಜೆ ಬಂದುಬಿಟ್ಟು ನಮ್ಮ ಕರ್ನಾಟಕ, ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ special provision with respect to the state of Karnataka. So ಇದನ್ನು ಒಂದು ಸತಿ ಅವಾಗವಾಗ ಗಮನ ಹರಿಸಿ ಒಂದು ಸತಿ ನೋಡ್ತಾ ಇರಿ. ನೀವು ಬಾಯಟ್ ಹಾಕೋದು ಬೇಡ, ಅವಾಗವಾಗ ಗಮನ ಹರಿಸಿ ಗ್ಲಾನ್ಸ್ ಮಾಡ್ತಾ ಇತ್ತಂದರೆ, ನೀವು ಗ್ಲಾನ್ಸ್ ಮಾಡ್ತಾ ಇದ್ರಂದರೆ ಸೊ ನಿಮಗೆ ಗಮನಕ್ಕೆ ಇದು ತಲೆಯಲ್ಲಿ ಉಳಿಯುತ್ತೆ ಸ್ನೇಹಿತರೆ. So I hope you guys understood. So let's move on to the next question. Which one of the following schedules gives information about scheduled languages? So options ನೋಡಿ, 8th schedule, 5th schedule, 3rd schedule, 12th schedule. So ಇದಕ್ಕೆ ಸರಿಯಾದ ಉತ್ತರ 8th schedule ಸ್ನೇಹಿತರೆ. ಸೊ ನಮ್ಮ ಕಾನ್ಸ್ಟಿಟ್ಯೂಷನ್ನಲ್ಲಿ ಬರ್ತಕ್ಕಂಥ ಏನು ಶೆಡ್ಯೂಲ್ಗಳಿದಾವಲ್ಲ, ಯಾವ ಶೆಡ್ಯೂಲು ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ನೀವು ಗಮನ ಹರಿಸಿ. ಎಷ್ಟು ನೀವು ಒಂದನೇ ಶೆಡ್ಯೂಲ್ ಏನು ಹೇಳುತ್ತೆ, ಎರಡನೇದು ಏನು ಹೇಳುತ್ತೆ, ಮೂರನೇದು ಹೇಳುತ್ತೆ, ನಾಲ್ಕನೇದು ಹೇಳುತ್ತೆ, 12ರ ಮಟ್ಟ. ಸೊ ಅದು ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ನೀವು ಗಮನ ಹರಿಸಿ ಸ್ನೇಹಿತರೆ, ಸರಿನಾ? ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ. The provision of emergencies and suspension of fundamental rights during emergency were borrowed from which one of the following countries constitution ಅಂತ ಇದೆ. ಆಪ್ಷನ್ಸ್ ನೋಡಿ, United States of America, South Africa, Ireland, Germany. ಅದಕ್ಕೆ ಸರಿಯಾದ ಉತ್ತರ ಜರ್ಮನಿ ಸ್ನೇಹಿತರೆ. ನಮ್ಮ Indian constitution, ನಮ್ಮ ಸಂವಿಧಾನವನ್ನು ರಚನೆ ಮಾಡುವಾಗ ಒಂದಿಷ್ಟು ಫೀಚರ್ಸನ್ನು ಬೇರೆ ಬೇರೆ ಕಾನ್ಸ್ಟಿಟ್ಯೂಷನ್ಗಳಿಂದ ನಾವು ಬಾರೋ ಮಾಡ್ಕೊಂಡ್ವಿ, ಸರಿನಾ? ಬಾರೋ ಮಾಡ್ಕೊಂಡ್ವಿ. ಸೊ ಯಾವ್ಯಾವ ಕಾನ್ಸ್ಟಿಟ್ಯೂಷನಿಂದ ಯಾವುದೆಲ್ಲ ಫೀಚರ್ಗಳನ್ನ ನಾವು ಬಾರೋ ಮಾಡ್ಕೊಂಡ್ವಿ ಅನ್ನೋದು ನಮಗೆ ಸ್ವಲ್ಪ ಗೊತ್ತಿರಬೇಕು. ಫಾರ್ ಎಕ್ಸಾಂಪಲ್, ನಮಗೆ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಅಂತ ನೋಡಿದ್ರೆ USA ಇಂದ ನಾವು ತೊಗೊಂಡ್ವಿ, ಸರಿನಾ? ಅದರಲ್ಲಿ ಈ ಪ್ರಶ್ನೆಯಲ್ಲಿ ಏನು ಕೇಳಿದಾರೆ ಅಂದರೆ, provision of emergencies and suspension of fundamental rights ಬಗ್ಗೆ ಎಲ್ಲಿಂದ ನಾವು ಬಾರೋ ಮಾಡ್ಕೊಂಡ್ಪ ಅಂತಂದರೆ ಅದು ಜರ್ಮನಿಯಿಂದ ಸ್ನೇಹಿತರೆ. ಸೊ ಇದು ನಿಮಗೆ ನಿಮ್ಮ ಗಮನಕ್ಕಿರಲಿ, ಸರಿನಾ? ಮುಂದಿನ ಪ್ರಶ್ನೆ, When was the Election Commission established in India? Election commission ಯಾವಾಗ ಒಂದು ಎಸ್ಟಾಬ್ಲಿಷ್ ಮಾಡಲಾಯಿತು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ, 26 November 1949, 26 January 1950, 26 December 1949 and 25th January 1950. ಸರಿಯಾದ ಉತ್ತರ 25th January 1950 ಸ್ನೇಹಿತರೆ. ಸರಿನಾ? ಇದು ನಿಮಗೆ ಗೊತ್ತಿರಲಿ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ ನೋಡಿ.
The Election Commission of India is a constitutional body. ಇದು ಒಂದು ಸಂವಿಧಾನಾತ್ಮಕವಾದಂಥ ಒಂದು ಬಾಡಿ, ಸರಿನಾ? ನೋಡಿ, formed on 25th January 1950ಯಲ್ಲಿ ಇದನ್ನು ಫಾರ್ಮ್ ಆಗುತ್ತೆ. ಸೊ ಈ 25th ಜನವರಿನ ಲೇಟರ್ ನಾವು ನ್ಯಾಷನಲ್ ವೋಟರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ ಸ್ನೇಹಿತರೆ. ಇದು ನಿಮಗೆ ನ್ಯಾಷನಲ್ ವೋಟರ್ಸ್ ಡೇ ಯಾವಾಗ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ 25th ಜನವರಿ ಅನ್ನೋದು ನಿಮಗೆ ಗೊತ್ತಿರಬೇಕು. So it was established by the Constitution of India to conduct and regulate the elections in the country. ಅದೇ ರೀತಿ ನೋಡಿ, Article 324 of the Constitution provides that the power of superintendence, direction and control of elections to, ಎದಕ್ಕೆಲ್ಲ election conduct ಮಾಡುತ್ತೆ ಈ Election Commission of India? Parliament, state legislatures, the office of the President of India and the office of Vice President of India shall be vested in the Election Commission of India. ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, ಪಂಚಾಯತ್ ಎಲೆಕ್ಷನ್ಸು ಮತ್ತು ಮುನ್ಸಿಪ್ಯಾಲಿಟಿ ಇಲೆಕ್ಷನ್ಸ್ನ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಮಾಡುತ್ತೆ, ಸರಿನಾ? ಸ್ಟೇಟ್ ಎಲೆಕ್ಷನ್ ಕಮಿಷನ್ ಮಾಡುತ್ತೆ, ಸರಿನಾ? ಅದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಸಂಬಂಧಪಡಲ್ಲ. ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಯಾವುದಕ್ಕೆಲ್ಲ ಎಲೆಕ್ಷನ್ ಕಂಟ್ರೋಲ್ ಮಾಡುತ್ತಪ್ಪ ಅಂತಂದರೆ parliament, state legislature, President of India and Vice President of India. So I hope you guys understood. Let's move on to the next question. Which of the following case does the Supreme Court held for the first time that the fundamental rights are amenable by the Parliament ಅಂತ ಇದೆ. ಸೊ ಆಪ್ಷನ್ಸ್ ನೋಡಿ, A.K. Gopalan case, Kesavananda Bharati case, F.C. Mehta case and the Golaknath case. ಇದಕ್ಕೆ ಸರಿಯಾದ ಉತ್ತರ ಗೋಲಕ್ನಾಥ್ ಕೇಸ್ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಾವು ಒಂದು ವಿಚಾರ ಏನು ತಿಳ್ಕೊಬೇಕಂದ್ರೆ ಇಂಪಾರ್ಟೆಂಟ್ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ ಯಾವೆಲ್ಲ ಇದೆ ಸ್ವಲ್ಪ ಅವಾಗವಾಗ ಗಮನ ಹರಿಸಿ. ಇಂಪಾರ್ಟೆಂಟ್ ಈ ಕೇಶವಾನಂದ ಭಾರತಿ ಜಡ್ಜ್ಮೆಂಟ್ ಆಗಿರೋದು, ಪುಟ್ಟಸ್ವಾಮಿ ಜಡ್ಜ್ಮೆಂಟ್ ಇದೆಯಲ್ಲ, ಸೊ ಜಸ್ಟಿಸ್ ಪುಟ್ಟಸ್ವಾಮಿ ಜಡ್ಜ್ಮೆಂಟಲ್ಲಿ ರೈಟ್ ಟು ಪ್ರೈವಸಿ ಬಗ್ಗೆ ಹೇಳುತ್ತೆ. ಸೊ ಈ ರೀತಿ ಇಂಪಾರ್ಟೆಂಟ್ ಜಡ್ಜ್ಮೆಂಟ್ಸ್ ಯಾವಿದ್ದಾವೆ ಅವನ್ನು ನೀವು ಗಮನ ಹರಿಸಿ. ಅದರ ಮೇಲೆ ನಿಮಗೆ ಪ್ರಶ್ನೆ ಬರುವ ಸಂಭಾವ್ಯತೆ ಮುಂದಿನ ದಿನದಲ್ಲಿ ಬರ್ತಕ್ಕಂಥ ಪರೀಕ್ಷೆಗಳಲ್ಲಿ ಕೇಳುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಸೊ ಮುಂದೆ ಹೋಗೋಣ. Rajya Sabha enjoys special powers than the Lok Sabha in case of ಅಂತ ಕೇಳಿದೆ. ರಾಜ್ಯಸಭಾ ಬಂದುಬಿಟ್ಟು ಲೋಕಸಭೆಗಿಂತ ಜಾಸ್ತಿ ಒಂದಿಷ್ಟು ಪವರನ್ನು ಯಾವೊಂದು ಸಮಯದಲ್ಲಿ ಎಂಜಾಯ್ ಮಾಡುತ್ತೆ ಅಂತ ಕೇಳಿದ್ದಾರೆ, ಸರಿನಾ? ಆಪ್ಷನ್ಸ್ ನೋಡಿ, ಮನಿ ಬಿಲ್ ಸಮಯದಲ್ಲಿ, non money bills, setting up of new All India Service, amendment of the Constitution. ಇದಕ್ಕೆ ಸರಿಯಾದ ಉತ್ತರ setting up of a new All India Services. So ಒಂದಿಷ್ಟು ಸ್ಪೆಷಲ್ ಪವರ್ಸ್ ರಾಜ್ಯಸಭೆಗೆ ಸಿಗುತ್ತೆ, ಅವು ಯಾವಂತ ಒಂದು ಸ್ವಲ್ಪ ಬ್ರೀಫಾಗಿ ನೋಡೋಣ ಸ್ನೇಹಿತರೆ.
Special powers of Rajya Sabha. The Rajya Sabha has been given four exclusive and or special powers that are not enjoyed by the Lok Sabha. ಸರಿನಾ? It can authorise the parliament to make a law on subject enumerated in the state list. ಇದ್ರ ಬಗ್ಗೆ ಯಾವ ಆರ್ಟಿಕಲ್ ಹೇಳುತ್ತೆ? ಆರ್ಟಿಕಲ್ 249 ಹೇಳುತ್ತೆ. ಆಮೇಲೆ ಇನ್ನೊಂದು ಸ್ಪೆಷಲ್ ಪವರ್ ಏನಪ್ಪ ಅಂದರೆ, it can authorise the parliament to create a new all India service common to both centre and states. ನಮ್ಮ ಪ್ರಶ್ನೆಗೆ ಬಂದಿತ್ತು ಇದು, ನಮಗೆ ಬಂದಂಥ ಕ್ವಶನ್ನಲ್ಲಿ ಇದು ಬಂದಿತ್ತು. ಸರಿನಾ? ಆರ್ಟಿಕಲ್ 312 ಹೇಳುತ್ತೆ. ಸರಿನಾ? ನೋಡಿ, it alone can initiate a move for the removal of the vice president. In other words, a resolution for the removal of vice president can be introduced only in the Rajya Sabha and not in the Lok Sabha. ಸರಿನಾ? ವೈಸ್ ಪ್ರೆಸಿಡೆಂಟ್ ಅವ್ರನ್ನ ರಿಮೂವ್ ಮಾಡಬೇಕಂದ್ರೆ ಆ ರೆಸಲ್ಯೂಷನ್ನ ನಾವು ರಾಜ್ಯಸಭೆಯಲ್ಲೇ ಪ್ರಾರಂಭಿಸಬೇಕನ್ನೋದು ಇಲ್ಲಿ ಹೇಳ್ತಿದ್ದಾರೆ. ಇನ್ನೊಂದು ಲಾಸ್ಟ್ನಿಂದ ನೋಡಿ, if a proclamation is issued by the president for imposing national emergency, president rule or financial emergency at the time when the Lok Sabha has been dissolved or the dissolution of the Lok Sabha takes place within the period allowed for its approval, then the proclamation can remain effective even if it is approved by the Rajya Sabha alone. Rajya Sabha ಒಂದೇ ಪಾಸ್ ಮಾಡಿದರೂ ಕೂಡ ಅದು ಏನು ಎಮರ್ಜೆನ್ಸಿ ಇರುತ್ತೆ ಅಥವಾ ಪ್ರೆಸಿಡೆಂಟ್ ರೂಲ್ ಇರುತ್ತೆ ಅಥವಾ ಫೈನಾನ್ಷಿಯಲ್ ಎಮರ್ಜೆನ್ಸಿ ನಡೆಯುತ್ತೆ when Lok Sabha is not in session, ಅಥವಾ ಅದು ಡಿಸಾಲ್ವ್ ಆಗುತ್ತಾ ಅಥವಾ ಡಿಸೊಲ್ಯೂಷನ್ ಆಗಿರುತ್ತಾ ಆ ಸಮಯದಲ್ಲಿ ಅಂತ ಹೇಳಿದ್ದಾರೆ. So I hope you guys understood. ಮುಂದೆ ನೋಡೋಣ. Which amendment to the constitution enable to bring into force the anti defection law? ಇನ್ನೊಂದು ಮಾತು ನಿಮಗೆ ಹೇಳ್ತೇನೆ ಸ್ನೇಹಿತರೆ. ನಾನು ನಿಮಗೆ ಮೊನ್ನೆ HK ವಿಭಾಗ ಅಥವಾ ಕಲ್ಯಾಣ ಕರ್ನಾಟಕ ವಿಭಾಗದ CTI paper discuss polity ಕ್ವಶನ್ಸ್ನ discuss ಮಾಡಬೇಕಾದ್ರೂ ಕೂಡ ನಿಮಗೆ ನೆನಪಿಸಿದ್ದೆ ನಾನು. ಏನಂತ? ಇಂಪಾರ್ಟೆಂಟ್ ಕಾನ್ಸ್ಟಿಟ್ಯೂಷ್ನಲ್ ಅಮೆಂಡ್ಮೆಂಟ್ಸ್ ಬಗ್ಗೆ ಗಮನ ಹರಿಸಿ, ಅಮೆಂಡ್ಮೆಂಟ್ಸ್ ಬಗ್ಗೆ ಗಮನ ಹರಿಸಿ, ಅದ್ರ ಮೇಲೆ ಪ್ರಶ್ನೆಗಳನ್ನು ಕ್ವಶನ್ಗಳನ್ನು ಕೇಳ್ತಾರೆ, ಸರಿನಾ? ಕೇಳುತ್ತಾರೆ ಅಂತ ಹೇಳಿದ್ವಿ. See, again the question has been repeated. That means the on amendment the questions are being getting repeated again and again. So amendments, important amendments ಎಷ್ಟು ನಿಮಗೆ ಮುಖ್ಯವಾಗುತ್ತೆ ಪರೀಕ್ಷೆಗಳಲ್ಲಿ ಇದ್ರ ಮೇಲೆ ಗೊತ್ತಾಗುತ್ತೆ. ನಮ್ಮ ಪ್ರಶ್ನೆಯಲ್ಲಿ ನೋಡಿ, which amendment to the constitution enable to bring into force the anti defection law ಅಂತ ಇದೆ. ಆಪ್ಷನ್ಸ್ ನೋಡಿ, 62nd, 52nd, 72nd, 42nd. ಸರಿಯಾದ ಉತ್ತರ 52nd constitutional amendment act ಸ್ನೇಹಿತರೆ, ಸರಿನಾ? ಇದ್ರ ಬಗ್ಗೆ ಒಂದು ಸ್ವಲ್ಪ ಬ್ರೀಫಾಗಿ ನೋಡೋಣ. The 52nd Amendment Act of 1985 provided for the disqualification of members of parliament and state legislate on the ground of defection from one political party to another. ಅಂದರೆ ಪಕ್ಷಾಂತರ ಹೊಂತಾರಲ್ವಾ, ಆ ಸಮಯದಲ್ಲಿ ಅವ್ರನ್ನ ಡಿಸ್ಕ್ವಾಲಿಫಿಕೇಷನ್ ಮಾಡಲಿಕ್ಕೆ ಒಂದು ಇದನ್ನು ತರ್ತಾರೆ. ಅದು ಯಾವ ಆ್ಯಕ್ಟ್ ಮುಖಾಂತರ ತರ್ತಾರಪ್ಪ ಅಂತಂದ್ರೆ 52nd constitutional amendment act ಮುಖಾಂತರ. ಈ ಒಂದು ಆ್ಯಕ್ಟ್ಗೆ ಆ್ಯಂಟಿ ಡಿಫೆಕ್ಷನ್ ಲಾ ಅಂತ ಕೂಡ ಕರೀತಾರೆ. ಅಂದರೆ 52nd amendment ಆ್ಯಕ್ಟ್ಗೆ ಆ್ಯಂಟಿ ಡಿಫೆಕ್ಷನ್ ಲಾ ಅಂತ ಕರೀತಾರೆ ಸ್ನೇಹಿತರೆ. ಇದು ನಿಮ್ಮ ಗಮನಕ್ಕೆ ಇರಲಿ, ಸರಿನಾ?
ಸೊ ಮುಂದಿನ ಪ್ರಶ್ನೆ ನೋಡಿ. Which of the following acts are not included? ಇದು ನೆನಪಿಟ್ಟುಕೊಳ್ಳಿ, ಇಲ್ಲಿ ಏನು ನಾಟ್ ಅಂತ ಕೊಟ್ಟಿದ್ದಾರೆ. Not included in the ninth schedule of our constitution. ಈ ನೈನ್ತ್ ಶೆಡ್ಯೂಲಲ್ಲಿ ಯಾವ ಒಂದು ಆ್ಯಕ್ಟ್ನ ಇನ್ಕ್ಲೂಡ್ ಮಾಡಿಲ್ಲ ಅಂತ ಕೇಳಿದ್ದಾರೆ. This is ಒಂದು ಸ್ವಲ್ಪ ಟಫ್ ಕ್ವಶನ್ ಇದು. ನಾವು ಅಷ್ಟು ಈಸಿಯಾಗಿ ಇದನ್ನು ಆನ್ಸರ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು ಅನ್ಕೋತೀನಿ. ಆಪ್ಷನ್ಸ್ ನೋಡಿ: Uttar Pradesh Abolition of Zamindari Act 1950, Tamil Nadu Reservation of Seats in Education and Appointments to SC, ST and OBC, Essential Commodity Act and POCSO Act. ಈ ಕ್ವಶನ್ ಸ್ವಲ್ಪ tough because in ninth schedule almost I think around 284 laws ಇದಾವೆ ಸ್ನೇಹಿತರೆ. So it's very difficult to remember which act is there, which act is not there ಅಂತ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಎನಿವೇಸ್, ಈ ಇದೊಂದು ಪ್ರಶ್ನೆಗೆ ಆನ್ಸರ್ ಏನಪ್ಪ ಅಂದರೆ ಪೋಕ್ಸೋ ಆ್ಯಕ್ಟ್. ಈ ಮೇಲ್ಗಡೆ ಇರ್ತಕ್ಕಂಥ ಮೂರು act, they are there in ninth schedule, ಆಯಿತಾ? ಸೊ ಈ ಪೋಕ್ಸೋ ಆ್ಯಕ್ಟ್ ಬಂದುಬಿಟ್ಟು it is not included in ninth schedule. ಇದೊಂದು ಸ್ವಲ್ಪ ಟಫ್ ಬಂದಿತ್ತು ಕ್ವಶನ್ ಸ್ನೇಹಿತರೆ, ಸರಿನಾ? Polity ಯಲ್ಲಿ ಇದೊಂದು ಟಫ್ ಕ್ವಶನ್ ಬಂದಿತ್ತು. ಸೊ ನೆಕ್ಸ್ಟ್ ಕ್ವಶನ್ ನೋಡಿ. Which one of the following is not concern with panchayat? Exam ಪರೀಕ್ಷೆ ಬರೀಬೇಕಾದ್ರೆ ಗಡಿಬಿಡಿ ಮಾಡ್ಕೋಬೇಡಿ. ಎಲ್ಲಿ ನಾಟ್ ಕೊಟ್ಟಿದ್ದಾರೆ, ಕರೆಕ್ಟ್ ಅಂತ ಬರೆದಿರ್ತಾರ ಅಥವಾ ಇನ್ಕರೆಕ್ಟ್ ಅಂತ ಬರೆದಿರ್ತಾರ, ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಕ್ವಶನ್ ಪ್ರಶ್ನೆ ಓದಬೇಕಾದ್ರೆ ಸಿಲ್ಲಿ ಸಿಲ್ಲಿ ಮಿಸ್ಟೇಕ್ ಆಗೋ ಚಾನ್ಸಸ್ ತುಂಬ ಇರುತ್ತೆ ಸ್ನೇಹಿತರೆ. ಅಂದರೆ ಈಸಿ ಕ್ವಶನ್ಸ್ ಇರುತ್ತೆ, ಬಟ್ ನಾವು ಸಿಲ್ಲಿ ಮಿಸ್ಟೇಕ್ ಮಾಡುವಂಥ ಚಾನ್ಸಸ್ ತುಂಬ ಇರುತ್ತೆ. ಇಲ್ಲಿ ನೋಡಿ, the State Election Commission will conduct panchayat election, that's correct statement. The constitution 74th ಅಂತ ನೋಡಿ, ಇಲ್ಲಿ ಇದಿದೆ ಗ್ಲಿಚ್ಚು. ಏನಪ್ಪ ಅಂತಂದರೆ ಇದು ಪಂಚಾಯತ್ಸ್ ಬಗ್ಗೆ ಕೇಳಿದ್ದಾರೆ. ಈ 74th amendment ಬಂದುಬಿಟ್ಟು ಮುನ್ಸಿಪ್ಯಾಲಿಟಿ ಬಗ್ಗೆ ಹೇಳುತ್ತೆ ಸ್ನೇಹಿತರೆ, ಮುನ್ಸಿಪ್ಯಾಲಿಟಿ ಬಗ್ಗೆ ಹೇಳುತ್ತೆ, ಸರಿನಾ? ಸೊ ಇದು it is not concern with the panchayat ಅಂದರೆ this is the correct answer. There shall be fixed 5 terms for panchayat, ಇದು correct statement. Fresh elections would have to be held within 6 months of the dissolution, this is also correct. 74th is concern with municipality, that's why is the ಇದು ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಸರಿನಾ? ಸೊ ನೆಕ್ಸ್ಟ್ ಪ್ರಶ್ನೆ ನೋಡಿ, who can dissolve the zilla panchayat? ಜಿಲ್ಲಾ ಪಂಚಾಯತ್ನ ಯಾರು ಡಿಸಾಲ್ವ್ ಮಾಡ್ಬೋದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ, zilla panchayat president, state government, central government, none of the option ಬಂದುಬಿಟ್ಟು state government is the correct answer ಸ್ನೇಹಿತರೆ, ಸರಿನಾ? So thank you so much ಸ್ನೇಹಿತರೆ. IMPORTANT POLITY QUESTIONS ಎಕ್ಸಾಮಲ್ಲಿ ಬಂದದ್ದು. ಅದೇ ರೀತಿ ಬೇರೆ ಸಬ್ಜೆಕ್ಟು ಮಾಡಬೇಕಂದ್ರೆ please do let me know in the comment section. ನಾವು ಬೇರೆ ಸಬ್ಜೆಕ್ಟ್ ಕೂಡ ಈಗ ಡಿಫ್ರೆಂಟ್ ಡಿಫ್ರೆಂಟಾಗಿ ಕವರ್ ಮಾಡಬೇಕಂದ್ರೆ please do let me know. And thank you so much. Meet you again. Thank you.